ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನನ್ನ ಕತೆಗಳನ್ನು ಮತ್ತು ಉಪದೇಶಗಳನ್ನು ಗಮನವಿಟ್ಟು ಕೇಳುವವರೆಲ್ಲರನ್ನ ನಾನು ಗಮನಿಸ್ತೀನಿ ಮತ್ತು ಅವರ ಆಸೆ ಆಕಾಂಕ್ಷೆಗಳೆಲ್ಲವನ್ನ ಪೂರೈಸ್ತೀನಿ. ಕೇವಲ ನನ್ನ ಕತೆಗಳನ್ನು ಕೇಳಿದರೂ ಸಾಕು, ಅವರ ವ್ಯಾಧಿಗಳೆಲ್ಲವೂ ವಾಸಿಯಾಗ್ತವೆ. ನಾನು ನನ್ನ ಭಕ್ತರನ್ನು ಅಪಾಯಗಳಿಂದ ಪಾರು ಮಾಡುತ್ತೇನೆ ಅಂತ ಹೇಳಿ ಬಾಬಾ ಸದಾ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆ ಬಾಬಾ ತನ್ನ ಭಕ್ತರ ಮನೆಗಳಲ್ಲಿ ಊಟ, ಉಡುಗೆ ತೊಡುಗೆಗಳಿಗೆ ಬರವಿರುವುದೇ ಇಲ್ಲ. ನನ್ನಲ್ಲಿಯೇ ತಮ್ಮ ಚಿತ್ತವನ್ನಿಟ್ಟು ನನ್ನನ್ನು ಯಾರು ಪೂಜಿಸ್ತಾರೋ ಅಂತಹ ಭಕ್ತರ ಒಳಿತಿಗಾಗಿ ನಾನು ಸದಾ ಕಾದು ಕುಳಿತಿದ್ದು ತಕ್ಷಣವೇ ಸಹಾಯವನ್ನು ಕಲ್ಪಿಸ್ತೀನಿ. ಇದು ನನ್ನ ವಿಶೇಷ ಗುಣ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅದೇ ರೀತಿ ಬಾಬಾ ಇಂದಿಗೂ ಕೂಡ ತಮ್ಮ ವಚನಗಳಲ್ಲಿ, ಭರವಸೆಗಳಲ್ಲಿ ಸಚೇತವಾಗಿದ್ದಾರೆ ಸ್ನೇಹಿತರೆ. ನಂಬಿಕೆ ಇಡಬೇಕಷ್ಟೇ, ನಂಬಿಕೆ ಇಟ್ಟರೆ ಅದರ ಫಲ ತನ್ನಿಂದ ತಾನೇ ನಮಗೆ ಸಿಗ್ತಾ ಹೋಗುತ್ತೆ. ಸಾಯಿ ಬಾಬಾರವರ ವದನ ಶುಭಪ್ರದವಾದದ್ದು. ನಾವು ಒಂದು ಕ್ಷಣ ಅವರತ್ತ ದೃಷ್ಟಿ ಹರಿಸಿದರೂ ಅವರು ನಮ್ಮ ಜನ್ಮ ಜನ್ಮಾಂತರಗಳ ದುಃಖಗಳನ್ನೆಲ್ಲ ಪರಿಹರಿಸಿ ಹಾಗೆ ಮಹದಾನಂದವನ್ನು ನೀಡ್ತಾರೆ. ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಅವರು ನಮ್ಮತ್ತ ಅನುಗ್ರಹ ಪೂರ್ಣ ದೃಷ್ಟಿ ಹರಿಸಿದರೆ ನಮ್ಮ ಕರ್ಮ ಬಂಧನಗಳೆಲ್ಲವೂ ಕೂಡಲೇ ಹರಿಯುತ್ತವೆ ಮತ್ತು ನಾವು ಶಾ ಶಾಶ್ವತ ಸುಖದೆಡೆಗೆ ಕರೆದೊಯ್ತಾರೆ ಸ್ನೇಹಿತರೆ. ಹಾಗೆ ಇದೇ ಥರ ಬಾಬಾರವರ ಅನುಭವಗಳು, ಅನುಭೂತಿಗಳನ್ನು ಆಗ ಕೂಡ ಜನ ಅನುಭವಿಸ್ತಾ ಇದ್ರು, ಈಗ ಕೂಡ ಜನರ ಅನುಭವಗಳು ಅದೇ ಆಗಿದ್ದಾವೆ ಸ್ನೇಹಿತರೆ ಇದಾವೆ ಸ್ನೇಹಿತರೆ. ಆದರೆ ಬಾಬಾರವರಿಗೆ ತುಂಬ ದೊಡ್ಡ ದೊಡ್ಡ ಹರಕೆಗಳನ್ನು ನಾವೇನು ಹೊತ್ಕೊಳ್ಳೋದು ಬೇಡ, ಸಣ್ಣ ಪುಟ್ಟ ಹರಕೆಗಳನ್ನೇ ಹೊತ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ರಿ. ಬಾಬಾ, ನಾನು ನಿನಗೋಸ್ಕರ ಮುಂದಿನ ವಾರ ಮೊಸರನ್ನ ಮಾಡ್ತೀನಿ, ಕಡಲೆಕಾಳು ನೈವೇದ್ಯ ಮಾಡ್ತೀನಿ, ಕಡಲೆಕಾಳು ಉಸುಳಿ ಮಾಡ್ತೀನಿ, ನಾನು ನಿನ್ನ ಶಿರ್ಡಿಗೆ ಬರಬೇಕಾದ್ರೆ ನಿನಗೋಸ್ಕರ ಗುಲಾಬಿ ಹೂಗಳನ್ನು ತರ್ತೀನಿ, ಇಲ್ಲವೇ ನಾನು ಪ್ರತಿ ಗುರುವಾರ ನಿನ್ನ ವ್ರತ ಮಾಡಬೇಕಾದ್ರೂ ಪ್ರತಿ ಗುರುವಾರ ನಿನ್ನ ವ್ರತ ಮಾಡಬೇಕಾದ್ರೂ ಇದೇ ಥರ ನೈವೇದ್ಯ ಮಾಡ್ತೀನಿ ಅಂತ ಹೇಳಿ ನಾವೇನಾದರೂ ಮನಸ್ಸಲ್ಲಿ ಆಸೆಯನ್ನು ಇಟ್ಕೊಂಡ್ರೆ ಖಂಡಿತವಾಗಿ ಅದು ನಮ್ಮ ಆಸೆ ಅಲ್ಲ, ಬಾಬಾರವರ ಆಸೆ ಆಗಿರುತ್ತೆ. ನಾವು ಅಂದುಕೊಂಡ ಕ್ಷಣವೇ ನಾವೇನಾದರೂ ಬಾಬಾನಿಗೆ ಕೊಡ್ತೀವಿ ಅಂತ ಹೇಳಿ, ಅದು ಏನೇ ಆಗಲಿ, ಒಂದು ಲೋಟ ಗಂಜಿಯೇ ಆಗಲಿ ನೀರೇ ಆಗಲಿ, ಅದನ್ನು ಕೊಡ್ತೀವಿ ಅಂದಾಗ, ಕೊಡ್ತೀವಿ ಅಂದ ಕ್ಷಣನೇ ಬಾಬಾ ನಿರೀಕ್ಷೆ ಇಟ್ಟು ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಈ ಮಾತಂತೂ ಅಷ್ಟೇ ಸತ್ಯ ಸ್ನೇಹಿತರೆ. ಅವ್ರ ಹತ್ರ ಯಾವುದಕ್ಕೂ ಕಡಿಮೆ ಇಲ್ಲ, ಆದರೆ ತನ್ನ ಮಕ್ಕಳು ತನಗೋಸ್ಕರ ಏನಾದರೂ ಪ್ರೀತಿಯಿಂದ ಕೊಡ್ತೀನಿ ಅಂತ ಹೇಳಿದರೆ ಖಂಡಿತವಾಗಿ ಅವರು ನನಗೋಸ್ಕರ ತಂದೇ ತರ್ತಾರೆ ಅಂತ ಬಾಬಾರವರು ಕಾದದ್ದು ಉಂಟು, ಹಾಗೆ ಕಾಯ್ತಾನೆ ಇದ್ದಾರೆ. ಹಾಗೆ ಕಾಯ್ತಾ ಇರಬೇಕಾದ್ರೆ ಯಾರಾದರೂ ಅವರಿಗೆ ಕೊಡ್ತೀನಿ ಅಂತ ವಸ್ತುನ ತಗೊಂಡೋಗಿ ಕೊಡಲಿಲ್ಲ ಅಂದಾಗ ಅವರು ಅವರು ಸ್ವಲ್ಪ ಕೋಪನೂ ಕೊಳ್ತಾರೆ. ನನಗೋಸ್ಕರ ತರ್ತೀನಿ ಅಂತ ಹೇಳಿದ್ದೆ, ಯಾಕೆ ನನಗೋಸ್ಕರ ನೀನು ತಂದಿಲ್ಲ ಅಂತಲೂ ಕೂಡ ಯಾರ್ದಾರ ಮೂಲಕ ಹೇಳಿಸ್ತಾರೆ, ಇಲ್ಲ ಕನಸಿನ ಮೂಲಕ ಅವರಾದರೂ ಬಂದು ಹೇಳ್ತಾರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಎಚ್ಚರಿಕೆಯನ್ನು ನೀಡ್ತಾರೆ, ನನಗೋಸ್ಕರ ನೀನೇನೋ ಕೊಡ್ತೀನಿ ಅಂದಿದ್ದೆಲ್ಲ ಅದನ್ನು ಕೊಡು ಅಂತ ಹೇಳಿ. ಅಂದರೆ ಅಷ್ಟು ಪ್ರೀತಿ ವಿಶ್ವಾಸದಿಂದ ಅವರು ಕಾಯ್ತಾ ಇರ್ತಾರೆ, ನನ್ನ ಮಗು ನನಗೋಸ್ಕರ ಏನೋ ತರುತ್ತೆ. ಬಾಬಾರಿಗೋಸ್ಕರ ನಾವು ಏನಾದರೂ ಒಂದು ಪ್ರೀತಿಯಿಂದ ಕೊಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ನಮಗಿಂತ ಹೆಚ್ಚು ವಿಶ್ವಾಸವನ್ನು ಆಸೆಯನ್ನು ಬಾಬಾರವರು ಕೂಡ ಇಟ್ಕೊಂಡಿರ್ತಾರೆ ಸ್ನೇಹಿತರೆ.
ನಾವು ಅನ್ಕೊಳ್ಬೋದು, ಹಾಗಾದರೆ ಬಾಬಾರವರು ಕಾಣಿಕೆಗಳನ್ನು ತುಂಬ ಇಷ್ಟಪಡ್ತಾರ, ನಾವು ಕೊಡೋ ನೈವೇದ್ಯವನ್ನು ಸ್ವೀಕರಿಸ್ತಾರ ಅಂತ ಹೇಳಿ. ಖಂಡಿತವಾಗಿ ಸ್ವೀಕರಿಸ್ತಾರೆ ಸ್ನೇಹಿತರೆ. ಅವರು ಸ್ವೀಕರಿಸೋದೇ ನಮ್ಮ ಕೈ ಸ್ಪರ್ಶ ಆಗಿರೋ ವಸ್ತುಗಳನ್ನು ಸ್ವೀಕರಿಸಿದ ತಕ್ಷಣವೇ ನಮ್ಮ ಪ್ರಾರಬ್ಧ ಕರ್ಮಗಳು ಬಹಳಷ್ಟು ನಶಿಸಿ ಹೋಗ್ತವೆ. ಅದೇ ಉದ್ದೇಶದಿಂದನೇ ಬಾಬಾರವರು ಕೈ ಮುಟ್ಟಿದ ಕಾಣಿಕೆಯನ್ನು ಬಹಳ ಇಷ್ಟಪಡ್ತಿದ್ರು ಸ್ನೇಹಿತರೆ. ಅದರಲ್ಲೂ ನಾಣ್ಯಗಳನ್ನೇ ವಿಶೇಷವಾಗಿ ಇಷ್ಟಪಡ್ತಿದ್ರು. ಯಾಕಂದರೆ ಆ ನಾಣ್ಯಗಳು ನಮ್ಮ ಕೈ ಬಿಸಿಯನ್ನು ತಾಗಿ ಅವರ ಕೈ ಸ್ಪರ್ಶ ಆದಾಗ ನಮ್ಮ ಕರ್ಮಗಳೆಲ್ಲವೂ, ನಮ್ಮ ಪ್ರಾರಬ್ಧ ಕರ್ಮಗಳು ಏನೇ ಇರಲಿ, ನಮ್ಮ ನೀಚಾತಿ ನೀಚ ಪಾಪಗಳು ಏನೇ ಇರಲಿ, ಅವರ ಕೈ ಸ್ಪರ್ಶ ಆಗ್ತಿದ್ದ ಹಾಗೆ, ನಾವು ಕೊಡುವ ನಾಣ್ಯಗಳು ಅವರ ಕೈ ಸ್ಪರ್ಶ ಆಗ್ತಿದ್ದ ಹಾಗೆ ನಮ್ಮ ಕೈ ಸ್ಪರ್ಶ ಹೊಂದಿದ ಆ ನಾಣ್ಯಗಳಲ್ಲಿ ನಮ್ಮ ಪ್ರಾರಬ್ಧ ಕರ್ಮಗಳಾಗಿರ್ಬೋದು, ಏನೋ ಪಾಪಗಳಿದ್ರೂ ಅವೆಲ್ಲವೂ ಬಾಬಾರವರ ಕೈ ಸ್ಪರ್ಶ ಆಗ್ತಿದ್ದಂಗೆ ನಶಿಸಿ ಹೋಗ್ತಿದ್ವು. ಅದೇ ಉದ್ದೇಶದಿಂದ ಬಾಬಾರವರು ಯಾವಾಗಲೂ ಶಿರಡಿಯಲ್ಲಿ ಕೊನೆ ಉಸಿರಿರೋವರೆಗೂ ನೋಟುಗಳನ್ನು ಯಾವಾಗಲೂ ದಾನವಾಗಿ ಪಡಿತಿರ್ಲಿಲ್ಲ. ಅವ್ರು ಯಾವಾಗಲೂ ನಾಣ್ಯಗಳ ರೂಪದಲ್ಲೇ ತನ್ನ ಭಕ್ತರಿಂದ ಕಾಣಿಕೆಯನ್ನು ಅರ್ಪಿಸ್ಕೊಳ್ತಿದ್ರು ಸ್ನೇಹಿತರೆ. ಅಂದರೆ ಅವರ ಉದ್ದೇಶವೇ ವಿಭಿನ್ನ ಸ್ನೇಹಿತರೆ. ಅವರ ಉಪದೇಶಗಳು ಕೂಡ ಸರಳ ಹಾಗೆ ಭಿನ್ನವಾಗಿರ್ತಿದ್ವು ಎಲ್ಲರಿಗಿಂತ. ಆಶೀರ್ವಾದವು ಕೂಡ ಬಹು ಭಿನ್ನ ಅಂತಲೇ ಹೇಳ್ಬೋದು. ನಾವು ಅವರನ್ನು ಪೂಜಿಸ್ತಿದ್ದೀವಿ ಅಂದಾಗ, ಅವರನ್ನು ಆರಾಧಿಸ್ತಿದ್ದೀವಿ, ಅವ್ರ ಕಡೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಒಪ್ಪಿಸ್ಕೊಂಡಿದ್ದೀವಿ, ಶರಣಾಗಿ ನಡೀತಾ ಇದ್ದೀವಿ ಅಂದಾಗ ಅದೇ ರೀತಿಯ ಅನುಭವಗಳನ್ನು, ಅನುಭೂತಿಗಳನ್ನು ನೀಡಲಿಕ್ಕೆ ಶುರು ಮಾಡ್ತಾರೆ. ನಾವು ಎಂತಹದ್ದೇ ಸಮಸ್ಯೆ ಬಂದಿದೆ ಬಾಬಾ ಅಂತ ಹೇಳಿ ಪ್ರಾರ್ಥನೆ ಮಾಡಿದ ತಕ್ಷಣ ಓಡೋಡಿ ಬಂದು ಯಾವುದಾದ್ರೂ ರೂಪದಲ್ಲಿ ಅವರು ನಮಗೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಟ್ಟು ನಮ್ಮನ್ನು ಆಶೀರ್ವದಿಸ್ತಾರೆ ಸ್ನೇಹಿತರೆ. ಈ ರೀತಿಯ ಅನುಭವಗಳು ಈಗಾಗಲೇ ನಮ್ಮ ಜೀವನದಲ್ಲಿ ಎಷ್ಟೋ ಆಗಿದ್ದಾವೆ, ಮುಂದೂ ಆಗ್ತವೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರ್ಬೇಕಷ್ಟೇ. ಇದೇ ತರಹದ ಒಂದು ಸತ್ಯ ಘಟನೆಯನ್ನು ಇಲ್ಲಿ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಲವು ವರ್ಷಗಳ ಹಿಂದೆ ಪರುಚುಟೆ ಹಾಗೂ ಅವರ ಕುಟುಂಬದ ಸದಸ್ಯರು ಶಿರಡಿಗೆ ತೆರಳಿರ್ತಾರೆ. ಅವರು ದ್ವಾರಕಾಮಾಯಿಯಲ್ಲಿದ್ದಾಗ ಪುಣೆಯ ಸಾಯಿ ಭಕ್ತರಾದ ಪ್ರಭುನೆಯವರನ್ನು ಭೇಟಿ ಮಾಡಿರ್ತಾರೆ. ಪ್ರಭುನೆಯವರು ಪುಣೆಯಲ್ಲಿ ಪರುಚುಟೆಯವರು ವಾಸವಿದ್ದ ಸ್ಥಳಕ್ಕೆ ಹತ್ತಿರದಲ್ಲಿಯೇ ವಾಸವಾಗಿರ್ತಾರೆ. ಅವರಿಬ್ಬರು ಹೀಗೆಯೇ ಮಾತನಾಡುತ್ತಿರುವಾಗ ಪ್ರಭುನೆಯವರು ಹೇಗೆ ಸಾಯಿ ಭಕ್ತರಾಗಿ ನೀವು ರೂಪುಗೊಂಡ್ರಿ ಅಂತ ಹೇಳಿ ಅವರನ್ನ ಕೇಳ್ತಾರೆ. ಅದಕ್ಕೆ ಪರುಚುಟೆಯವರು, ನಾನು ಚಿಕ್ಕವನಿದ್ದಾಗ ನಾವು ಶಿರಡಿಗೆ ಹತ್ತಿರದ ಒಂದು ಹಳ್ಳಿಯಲ್ಲಿ ವಾಸಿಸ್ತಾ ಇದ್ವಿ. ನನ್ನ ತಾಯಿಯವರು ಬಾಬಾರವರ ಅನನ್ಯ ಭಕ್ತೆಯಾಗಿದ್ದರು. ಆಗಾಗ ಶಿರಡಿಗೆ ಭೇಟಿ ನೀಡ್ತಾನೆ ಇರ್ತಿದ್ರು. ಆದರೆ ಆ ಸಮಯದಲ್ಲಿ ನಾನು ಸಾಯಿ ಭಕ್ತನಾಗಿರಲಿಲ್ಲ. ಅವರನ್ನು ಅಷ್ಟಾಗಿ ನಾನು ನಂಬ್ತಿರ್ಲಿಲ್ಲ. ನಾನು ಓದು ಮುಗಿಸಿದ ನಂತರ ಕೆಲಸಕ್ಕಾಗಿ ಎಲ್ಲ ಕಡೆ ಅಲೆದಾಡಿದೆ. ಎಲ್ಲೂ ಕೆಲಸ ಸಿಗದೇ ಇದ್ದ ಕಾರಣ ಹತಾಶನಾಗಿದ್ದೆ. ಹಾಗೆ ಹತಾಶೆಯಿಂದ ನಾನು ಕೆಲಸ ಹುಡುಕುವುದನ್ನೇ ಬಿಟ್ಟು ನನ್ನ ಅಕ್ಕಪಕ್ಕದ ಮನೆಯ ಹುಡುಗರ ಜೊತೆಯಲ್ಲಿ ಗೋಲಿ ಆಟ ಆಡ್ತಾ ಇದ್ದೆ. ಹೀಗೆ ನಾನು ನನ್ನ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದೆ. ನನ್ನ ತಾಯಿಗೆ ನನ್ನ ಬಗ್ಗೆ ಬಹಳ ಕಾಳಜಿ ಇದ್ದ ಕಾರಣ ನನ್ನನ್ನು ಕರೆದು ಈ ವಿಷಯದ ಬಗ್ಗೆ ಕೇಳಿದ್ರು. ಆಗ ನಾನು ಶ್ರದ್ಧೆಯಿಂದ ಎಲ್ಲ ಕಡೆ ಕೆಲಸ ಹುಡುಕಿದ್ರೂ ಸಿಗ್ಲಿಲ್ಲ ಅಮ್ಮ, ಹಾಗಾಗಿ ನಾನು ಈ ರೀತಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾರಂತೆ. ಕೊನೆಗೆ ನಾನು ನನ್ನ ಅನನ್ಯ ಸಮಯವನ್ನು ಈ ರೀತಿ ವ್ಯರ್ಥ ಮಾಡ್ತಾ ಇದ್ದಿದ್ದನ್ನು ನನ್ನ ತಾಯಿಯ ಕಣ್ಣುಗಳಿಂದ ನೋಡಲಾಗದೆ ನನ್ನ ತಾಯಿ ಶಿರಡಿಗೆ ಹೋಗಿ ಬರುವಂತೆ ತಾಕೀತು ಮಾಡಿದ್ರು. ಹೋಗಲೇಬೇಕು ನೀನು, ಬಾಬಾರವರಲ್ಲಿ ನೀನು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬರಲೇಬೇಕು ಅಂತ ಹೇಳಿ ನನ್ನನ್ನು ಶಿರಡಿಗೆ ಕಳಿಸಿದರು. ಸಮಾಧಿಯ ಸಮಕ್ಷಮ ನಿಂತು ಕೆಲಸಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದೆ. ಕೆಲಸ ಸಿಕ್ಕ ನಂತರ ಬರುವ ಮೊದಲ ಸಂಬಳದಲ್ಲಿ ಅರ್ಧ ಕಿಲೋ ಪೇಡವನ್ನು ನಿಮಗೆ ತಂದು ಅರ್ಪಿಸ್ತೀನಿ ಅಂತಲೂ ಕೂಡ ನಾನು ಪ್ರಾರ್ಥನೆ ಮಾಡಿಕೊಂಡು ಅನನ್ಯವಾಗಿ ಅವರನ್ನು ನಂಬಿ ಬಂದೆ ಸ್ನೇಹಿತರೆ. ನನಗೆ ನಂಬಿಕೆ ಇರಲಿ ಬಿಡಲಿ, ನನ್ನ ತಾಯಿಯವರ ಮಾತಿನಲ್ಲಿ ವಿಶ್ವಾಸವಿಟ್ಟು ನಾನು ಕೂಡ ಬಾಬಾರವರಲ್ಲಿ ಶರಣಾಗಿ ಅವರು ಹೇಳಿದಂತೆ ಎಲ್ಲವನ್ನ ಮಾಡಿ ಬಂದೆ.
ಹಾಗೆ ನಾನು ನನ್ನ ಎರಡೂ ಕೈಗಳನ್ನು ಜೋಡಿಸಿ ಬಾಬಾರವರ ಸಮಾಧಿಯ ಮುಂದೆ ನಿಂತುಕೊಂಡ ಮರುಕ್ಷಣವೇ ನನ್ನ ಮನದಲ್ಲಿ ಒಂದು ವಿಶಿಷ್ಟ ರೀತಿಯ ಸಮಾಧಾನ, ಪ್ರಶಾಂತತೆ ಇದ್ದಕ್ಕಿದ್ದ ಹಾಗೆ ಮೂಡಿಬಿಡ್ತು. ಅಲ್ಲಿರುವ ನಿರಾಸೆ, ಖಿನ್ನತೆ, ಕೆಲಸ ಸಿಗಲಿಲ್ಲ ಅನ್ನೋ ಮನೋಭಾವನೆ ಎಲ್ಲವೂ ದೂರವಾಗಿ ನನ್ನ ಮನಸ್ಸು ಪ್ರಶಾಂತತೆಯನ್ನು ಪಡೀತು, ಸುಖದ ಅನುಭೂತಿಯನ್ನು ಪಡೀತು. ಇದರೊಂದಿಗೆ ನಾನು ಶಿರ್ಡಿಯಿಂದ ನಮ್ಮ ಹಳ್ಳಿಗೆ ವಾಪಸ್ಸಾದೆ. ನಂತರ ಎರಡನೆಯ ದಿನದಲ್ಲೇ ನನಗೆ ಒಂದು ಒಳ್ಳೆಯ ಕೆಲಸ ಸಿಕ್ತು. ಅಹಮದ್ ನಗರದ ಸಂಸ್ಥೆಯೊಂದರಲ್ಲಿ ನನಗೆ ಒಂದು ಒಳ್ಳೆಯ ಕೆಲಸ ಸಿಕ್ತು. ಹಾಗೆ ನಾವೆಲ್ಲರೂ ಅಹಮದ್ ನಗರಕ್ಕೆ ವಲಸೆ ಹೋದ್ವಿ. ಕೆಲಸವೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಅದರಲ್ಲಿ ಬರುವ ಸಂಬಳವೂ ಕೂಡ ನನಗೆ ಸಮಾಧಾನವನ್ನು ತಂದಿತ್ತು. ಆದರೆ ನಾನು ಬಾಬಾರವರಿಗೆ ಮಾಡಿಕೊಂಡ ಹರಕೆಯನ್ನು ಮರೆತುಬಿಟ್ಟೆ. ದಿನಗಳು ಕಳೆದವು, ತಿಂಗಳುಗಳು ಕಳೆದವು, ಅಷ್ಟೇ ಯಾಕೆ ಹಲವಾರು ವರ್ಷಗಳೇ ಕಳೆದು ಹೋದವು. ಆದರೆ ನಾನು ಮಾಡಿಕೊಂಡ ಹರಕೆ ನೆನಪಿಗೆ ನನಗೆ ಬರಲೇ ಇಲ್ಲ. ಬಾಬಾರವರು ತಮ್ಮ ತಾಳ್ಮೆಯನ್ನು ಕಳೆದುಕೊಂಡರು. ಒಂದು ದಿನ ಬೆಳಗಿನ ಜಾವದಲ್ಲಿ ನನಗೆ ಕನಸೊಂದು ಬಿತ್ತು. ಆ ಕನಸಲ್ಲಿ ನಾನು ದ್ವಾರಕಾಮಾಯಿಯಲ್ಲಿದ್ದೆ. ಬಾಬಾರವರು ಕಬ್ಬಿಣದ ಸರಳುಗಳ ಪಕ್ಕದಲ್ಲಿ ಕುಳಿತಿದ್ರು. ನಾನು ದ್ವಾರಕಾಮಾಯಿಯ ಒಳಗಡೆ ಹೋದೆ. ಕೂಡಲೇ ಬಾಬಾರವರು ತಮ್ಮ ಕೈಗಳನ್ನು ಕೋಪದಿಂದ ಮೇಲಕ್ಕೆತ್ತಿ ನನ್ನ ಪೇಡವನ್ನು ಈಗಲಾದರೂ ತಂದು ಕೊಡ್ತೀಯೋ ಇಲ್ಲೋ ಅಂತ ಹೇಳಿ ನನಗೆ ಗರ್ಜಿಸಿದರು. ನಂತರ ನಾನು ಕನಸನ್ನು ನನ್ನ ತಾಯಿಗೆ ವಿವರಿಸಲು ಆಕೆ ಕೂಡಲೇ ಶಿರ್ಡಿಗೆ ಹೋಗಿ ಆಜ್ಞಾಪನೆಯನ್ನು ಮಾಡಿದ್ರು. ತಪ್ಪಾಯಿತು ಅಂತ ಹೇಳಿ ಕ್ಷಮೆಯನ್ನು ಯಾಚಿಸಿ ಪೇಡವನ್ನು ನೈವೇದ್ಯವಾಗಿ ಬಾಬಾರವರಿಗೆ ಅರ್ಪಣೆ ಮಾಡಿ ಬಾ ಅಂತ ಹೇಳಿ ನನಗೆ ತಾಕೀತು ಮಾಡಿದರು. ಹಾಗಾಗಿ ನಾನು ಕಚೇರಿಗೆ ಹೋದೆ. ಕೂಡಲೇ ನನ್ನ ಮೇಲಾಧಿಕಾರಿಯ ಹತ್ತಿರ ಶಿರ್ಡಿಗೆ ಹೋಗುವುದಕ್ಕಾಗಿ ನನಗೆ ರಜಾ ಬೇಕು ಅಂತ ಹೇಳಿ ಅವರನ್ನು ನಾನು ಪ್ರಾರ್ಥನೆ ಮಾಡಿಕೊಂಡೆ. ಅವರು ಸಿಟ್ಟಿನಿಂದ ನಿನ್ನ ಕೈ ಚೀಲವನ್ನು ತೆಗೆದುಕೊಂಡು ನಾಳೆಯಿಂದ ಸುಮ್ಮನೆ ಕೆಲಸಕ್ಕೆ ಬಾ, ನೀನು ಹೇಳಿದಾಗಲೆಲ್ಲ ರಜಾ ಕೊಡಲು ಆಗುವುದಿಲ್ಲ ಅಂತ ಹೇಳಿ ನನಗೆ ಸಿಟ್ಟು ಮಾಡಿದರು. ನಾನು ಎಷ್ಟು ಪರಿಪರಿಯಾಗಿ ಬೇಡಿಕೊಂಡರೂ ಸಹ ಅವರು ನನಗೆ ರಜಾ ನೀಡಲಿಲ್ಲ. ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ, ಬಾಬಾ ನನ್ನ ತಪ್ಪಿನ ಅರಿವು ನನಗಾಗಿದೆ, ಖಂಡಿತವಾಗಿಯೂ ನಿನ್ನ ಸನ್ನಿಧಿಗೆ ಬರಬೇಕು, ನಿನಗೆ ಪೇಡವನ್ನು ಅರ್ಪಿಸಬೇಕು ಅನ್ನೋದು ನನ್ನ ಮಹದಾಸೆ ಆಗಿದೆ ತಂದೆ, ನೀನೇ ಏನಾದರೂ ಇದಕ್ಕೆ ದಾರಿಯನ್ನು ತೋರಿಸ್ಬೇಕು, ನಿನ್ನಿಂದ ಆಗದ ಕೆಲಸ ಯಾವುದೂ ಇಲ್ಲ. ಕನಸಲ್ಲಿ ಬಂದು ನನಗೆ ಎಚ್ಚರಿಕೆಯನ್ನು ನೀಡಿದೀಯಾ ಅಂದರೆ ಖಂಡಿತವಾಗಿಯೂ ಅದಕ್ಕೊಂದು ದಾರಿಯನ್ನು ನೀನೇ ಕೊಟ್ಟೆ ಕೊಡ್ತೀಯ. ನನ್ನ ಪ್ರಯತ್ನವಂತೂ ನಾನು ಮಾಡ್ತಾ ಇದ್ದೀನಿ ಬಾಬಾ, ಮುಂದಿನದನ್ನು ನೀನೇ ನೋಡ್ಕೊಳ್ಬೇಕು ಅಂತೇಳಿ ಅವರಲ್ಲಿ ಶರಣಾದೆ. ಮಾರನೇ ದಿನ ಬೆಳಗ್ಗೆ ನಾನು ಕಚೇರಿಗೆ ಹೋದಾಗ ಆಶ್ಚರ್ಯ ಒಂದು ಕಾದಿತ್ತು. ನನ್ನ ಮೇಲಾಧಿಕಾರಿಗಳು ತಮ್ಮ ಕುಟುಂಬದವರೊಡನೆ ಕಾರಿನಲ್ಲಿ ಕುಳಿತು ನನಗಾಗಿಯೇ ಕಾಯ್ತಾ ಇದ್ರು. ನನ್ನನ್ನು ಅವರ ಪಕ್ಕದಲ್ಲಿ ಕುಳಿತುಕೊಳ್ಳುವಂತೆ ಹೇಳಿದರು. ಕಾರನ್ನು ಚಲಾಯಿಸಲು ಪ್ರಾರಂಭಿಸಿದರು. ನಾನು ಮೆಲ್ಲನೆ ಎಲ್ಲಿಗೆ ಹೋಗುತ್ತಿರುವುದಾಗಿ ನಾನು ಅವರನ್ನು ಕೇಳಿದೆ. ಅದಕ್ಕೆ ಅವರು, ನೀನು ಶಿರಡಿಗೆ ಹೋಗಬೇಕೆಂದು ಹೇಳಿದ್ದರಿಂದ ಒಡನೆ ನಾವು ಕೂಡ ತಮ್ಮ ಕುಟುಂಬದವರೊಡನೆ ನಿನ್ನ ಜೊತೆಯಲ್ಲಿ ಶಿರಡಿಗೆ ಬರಬೇಕೆಂತ ಹೇಳಿ ನಿರ್ಧಾರ ಮಾಡಿದ್ದೀವಿ ಅಂತ ತಿಳಿಸ್ಬಿಟ್ರು. ನನ್ನ ಮೇಲಾಧಿಕಾರಿಯ ಮಾತನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು. ಮನಸ್ಸಲ್ಲೇ ನಾನು ಬಾಬಾರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದೆ. ಬಾಬಾ, ನಿಮ್ಮಷ್ಟು ಕರುಣೆ, ದಯೆ, ಪ್ರೇಮ ಯಾರಿಗೂ ಇಲ್ಲ ತಂದೆ. ನೀವು ನನ್ನ ಮನದ ಇಚ್ಛೆಯನ್ನು ಎಷ್ಟು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ನೆರವೇರಿಸಿದ್ರಿ. ನಾನೇ ನಿಮ್ಮ ಹತ್ರ ಬಂದು ಕೆಲಸಕ್ಕಾಗಿ ಪ್ರಾರ್ಥನೆ ಮಾಡಿಕೊಂಡೆ. ಕೆಲಸ ಸಿಕ್ಕ ತಕ್ಷಣ ನಿಮಗೆ ಕೊಡಬೇಕಾಗಿರೋ ವಸ್ತುವನ್ನೇ ನಿಮಗೆ ತಲುಪಿಸದೆ ಮರೆತು ಬಿಟ್ಟಿದೆ ತಂದೆ. ಆದರೆ ಇಷ್ಟು ವರ್ಷಗಳಾದರೂ ಕೂಡ ನೀವು ಕಾದಿದ್ದು ನಾನು ಇನ್ನು ಕೊಡೋದೇ ಇಲ್ಲ ಅಂತ ಹೇಳಿ ನೀವು ಅಂದ್ಕೊಂಡ್ಮೇಲೆ ಮತ್ತೆ ಅದನ್ನು ನನಗೆ ನೆನಪಿಗೆ ತಂದು ನಿಮ್ಮ ಇಚ್ಛೆಯನ್ನು ಈಡೇರಿಸ್ಕೊಳ್ತಿದ್ದೀರಿ. ಅದೂ ಕೂಡ ಈ ರೀತಿ ಇವ್ರ ಮನಸ್ಸನ್ನು ಪರಿವರ್ತನೆ ಮಾಡಿ ಅವ್ರ ಮೂಲಕವೇ ನಿಮ್ಮ ಸನ್ನಿಧಿಗೆ ಕರ್ಸ್ಕೊಳ್ತಾ ಇದ್ದೀರಿ ಅಂದರೆ ನೀವು ನಿಜವಾಗ್ಲೂ ನನ್ನ ಜೀವನದಲ್ಲಿ ಪವಾಡವನ್ನೇ ಮಾಡಿಬಿಟ್ರಿ ತಂದೆ. ನನ್ನ ಕೊನೆಯ ಉಸಿರಿರವರೆಗೂ ನಾನು ಇನ್ನೆಂದಿಗೂ ತಪ್ಪು ಮಾಡುವುದಿಲ್ಲ ಬಾಬಾ ಅಂತ ಹೇಳಿ ಪ್ರಾರ್ಥನೆಯ ಜೊತೆಗೆ ತಪ್ಪಿನ ಕ್ಷಮೆಯನ್ನು ಕೂಡ ಯಾಚಿಸಿದೆ. ಈ ರೀತಿ ನನ್ನ ಜೀವನದಲ್ಲಿ ಪವಾಡ ನಡೆಸಿದ್ರು ಬಾಬಾ. ಬಾಬಾರವರಿಗೆ ಮಾಡಿದ ಹರಕೆಯನ್ನು ಪೂರ್ಣಗೊಳಿಸಿದೆ. ಈ ರೀತಿ ಪರುಚುಟಿಯವರು ಪ್ರಭುನಿಯವರಿಗೆ ಈ ವಿಚಾರವನ್ನು ತಿಳಿಸ್ತಾರೆ ಸ್ನೇಹಿತರೆ, ಈ ಪವಾಡದ ವಿಚಾರವನ್ನು. ನೀವು ಕೂಡ ಏನಾದರೂ ಸಣ್ಣ ಪುಟ್ಟ ಭರವಸೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿ ಪೂಜೆ ಮಾಡಿದ್ರಿ, ಯಾವುದಾದ್ರೂ ಒಂದು ವಸ್ತುವನ್ನು ಕೊಡ್ತೀನಿ ಅಂದಿದ್ರಿ, ನೈವೇದ್ಯವನ್ನು ಅರ್ಪಿಸ್ತೀನಿ ಅಂದಿದ್ರೆ ಖಂಡಿತವಾಗಿ ಅದನ್ನು ನೆನಪು ಮಾಡಿಕೊಂಡು ಬಾಬಾರವರಿಗೆ ಅರ್ಪಿಸ್ರಿ. ನಿಮ್ಮ ಇಚ್ಛೆ ಈಡೇರಿದ ತಕ್ಷಣ ಬಾಬಾರವರ ಹರಕೆಯನ್ನು ಎಂದಿಗೂ ಮರಿಬೇಡ್ರಿ. ಯಾಕಂದರೆ ಬಾಬಾರವರು ಸುಮಾರು ವರ್ಷಗಳ ಸಮಯ ಸಮಯ ಕೊಟ್ಟು ಕಾಯ್ತಾರೆ, ನಂತರ ಅವರೇ ಈ ರೀತಿ ಬಂದು ಅದನ್ನು ಮರಳಿ ಪಡೆದೇ ಪಡಿತಾರೆ. ಹಾಗಾಗಿ ಅವರಲ್ಲಿ ಪರಿಪೂರ್ಣವಾಗಿ ವಿಶ್ವಾಸ ಬಿಟ್ಟು ನಾವು ಏನನ್ನಾದರೂ ಪಡ್ಕೊಂಡಿದ್ದೀವಿ ಅಂದಮೇಲೆ ನಾವು ಕೊಡುವ ಹರಕೆಯನ್ನಾದರೂ ಯಾಕೆ ಮರಿಬೇಕು ಅಲ್ವಾ? ಇದನ್ನು ಕಂಡಿದ್ದೀವಿ ಅಂದರೆ ಅದಕ್ಕೆ ನಾವು ಏನನ್ನು ಹರಕೆ ಮಾಡ್ಕೊಂಡಿರ್ತೀವೋ ಆ ಹರಕೆಯನ್ನು ಕೂಡ ಅಷ್ಟೇ ಬೇಗನೆ ಬೇಗವಾಗಿ ಆ ಹರಕೆಯನ್ನು ಪರಿಪೂರ್ಣಗೊಳಿಸ್ಕೊಳ್ಬೇಕು. ಯಾಕಂದರೆ ಬಾಬಾರವರು ಕೂಡ ನನ್ನ ಮಗು ನನಗೋಸ್ಕರ ಈ ವಸ್ತುವನ್ನು ತರುತ್ತೆ, ನನಗೋಸ್ಕರ ನೈವೇದ್ಯ ಮಾಡುತ್ತೆ ಅಂತ ಹೇಳಿ ಕಾಯ್ತಾ ಇರ್ತಾರೆ. ನಾವೇನಾದರೂ ಹರಕೆ ಮಾಡ್ಕೊಂಡಾಗ ಬಾಬಾರವರು ಆ ವಸ್ತುವನ್ನು ಕೊಟ್ಟಾಗ ಆಗಿರ್ಬೋದು, ಆ ಇಚ್ಛೆನ ಈಡೇರಿಸಿದಾಗ ನಮಗೆಷ್ಟು ಸಂತೋಷ ಆಗತ್ತೆ ಹೇಳ್ರಿ. ನಮ್ಮ ಎಲ್ಲ ಕಷ್ಟ ದುಃಖ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಬಿಡ್ತು ಅಂತೇಳಿ ನಾವೆಷ್ಟು ಕುಣಿದು ಕುಪ್ಪಳಿಸ್ತೀವಲ್ವ. ಸಂತೋಷದೊಂದಿಗೆ ಜೀವನವನ್ನು ನಡೆಸಲಿಕ್ಕೆ ಶುರು ಮಾಡ್ತೀವಿ ಅಂದರೆ ಖಂಡಿತವಾಗಿ ಆ ಸಂತೋಷಕ್ಕೆ ಕಾರಣರಾದ ಬಾಬಾರವರನ್ನು ನಾವು ಯಾಕೆ ಮರಿಬೇಕು? ಯಾವುದೋ ಒಂದು ಸಮಸ್ಯೆಯ ಸುಳಿಗೆ ನಾವು ಸಿಲುಕಿ ಹಾಕೊಂಡಿರ್ತೀವಿ ಅಂದ್ಕೊಳ್ರಿ. ಇಲ್ಲ ನಾವು ದಾರಿಯಲ್ಲಿ ಓಡಾಡಬೇಕಾದ್ರೆ ಯಾವುದೋ ಒಂದು ಸಮಸ್ಯೆ ಇದ್ದಕ್ಕಿದ್ದ ಹಾಗೆ ಎದುರಾದಾಗ ನಾವು ತಕ್ಷಣವೇ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀವಿ, ಬಾಬಾ ನಿನಗೊಂದು ಗುಲಾಬಿಯನ್ನು ಅರ್ಪಿಸ್ತೀನಿ, ಖಂಡಿತವಾಗಿ ನನಗೆ ಈ ಸಮಸ್ಯೆಯಿಂದ ಪಾರು ಮಾಡು ಅಂತ ಹೇಳಿ ನಾವು ಏನು ಪ್ರಾರ್ಥನೆ ಮಾಡ್ಕೊಂಡಿರ್ತೀವಿ. ಹಾಗೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ನಾನು ನಿನಗೆ ಎರಡು ರೂಪಾಯಿ ಕಾಣಿಕೆಯನ್ನು ಅರ್ಪಿಸ್ತೀನಿ ಅಂತಲೂ ಕೂಡ ನಾವು ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಆ ಹರಕೆ ಸಣ್ಣದು ಅಂತ ಹೇಳಿ ನಾವು ಅದನ್ನು ಅಲ್ಲಗಳಿಬಾರ್ದು. ಅದು ಸಣ್ಣದೇ ಆಗಿರಲಿ ದೊಡ್ಡದೇ ಆಗಿರಲಿ, ಕೊಡ್ತೀನಿ ಅಂತ ಅಂದಮೇಲೆ ಕೊಡಲೇಬೇಕಾಗತ್ತೆ. ಭಗವಂತ ನಾವು ಕೊಡ್ತೀನಿ ಅಂತ ಹೇಳಿರೋ ವಸ್ತುನ ಯಾವುದನ್ನೂ ಬಿಡೋದಿಲ್ಲ. ಅವರು ಕಾಲ ಕಾಲಕ್ಕೆ ಯಾವ ಜನ್ಮ ಜನ್ಮಾಂತರಕ್ಕಾದರೂ ಪರವಾಗಿಲ್ಲ, ಆ ಹರಕೆಯನ್ನು ಅವರು ಈಡೇರಿಸ್ಕೊಂಡೇ ಈಡೇರಿಸ್ಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಏನೀಗೆಲ್ಲ ಏನೊಂದು ಸಣ್ಣ ಪುಟ್ಟ ಪ್ರಾರ್ಥನೆ ಮಾಡ್ಕೊಂಡು ಕೊಡ್ತಾ ಇದ್ದೀವೋ, ಇಲ್ಲ ಅಂದರೆ ನಮ್ಮ ಮನಸ್ಸಿನ ತೃಪ್ತಿಗಾಗಿ ನಾವು ಏನೋ ಹರಕೆ ಮಾಡ್ಕೊಳ್ಳದೆ ಬಾಬಾರವರಿಗೆ ಯಾವುದೋ ಒಂದು ವಸ್ತುನ ಅರ್ಪಣೆ ಮಾಡ್ತಿದ್ದೀವಿ ಅಂದರೆ ಖಂಡಿತವಾಗಿ ಅದು ಯಾವುದೋ ಜನ್ಮದ ಒಂದು ಹರಕೆಯ ಒಂದು ಋಣವೇ ಆಗಿರುತ್ತೆ ಅಂತ ಹೇಳಿ ಅಂದ್ಕೊಳ್ರಿ ಸ್ನೇಹಿತರೆ. ಅದಕ್ಕಾಗಿ ನಮ್ಗೆ ಆ ರೀತಿ ಪ್ರೇರಣೆ ಆಗ್ತಾ ಇರುತ್ತೆ. ಬಾಬನಿಗೋಸ್ಕರ ನಾನು ಇವತ್ತು ಏನಾದರೂ ಒಯ್ಬೇಕು, ಏನಾದರೂ ಒಯ್ಬೇಕು, ಏನಾದರೂ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಂದರೆ ಅದು ಜನ್ಮ ಜನ್ಮಗಳ ಋಣಾನುಬಂಧ, ಅವರ ನಮ್ಮ ಅನುಬಂಧ ಅಂತಲೇ ಅಂದ್ಕೊಳ್ರಿ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾರವರು ನಮ್ಮನ್ನು ಜನ್ಮ ಜನ್ಮಗಳವರೆಗೂ ಕಾಯ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಆ ಗುರುವಿನಲ್ಲಿ ಶರಣಾಗ್ರಿ, ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗೋದಂತೂ ಸತ್ಯ ಸ್ನೇಹಿತರೆ. ಈ ಕಥೆಯ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.